ಯಾಸದಿ ಯಾಕೆ ಒಂಟೆ ಹೋಗೋಳಲ್ಲ?
ಅಯ್ಯೋ, ಯಾಕೆ ಹೋದ್ಲ ಏನೋ, ಹೋಗಿ ಕೇಳು ಫೋನ್ ಮಾಡಿ, ಯಾಕವ ಹೋದೆ ಅಂದ್ಬಿಟ್ಟು.
ಅಲ್ಲ, ಅದೇನು ಅಪ್ಪ ನೀನು ಎಲ್ಲ ಮಾತಾಡ್ತಿದ್ರಲ್ಲ, ಯಾಕೆ ಏನು ಜಗಳವ?
ಅಯ್ಯೋ, ನಾಳೆ ಕಪ್ಪ ಜಗಳ ಆಡಕ್ ಹೋಗೋದೆ ನಿನ್ ತಂಗಿ ಕುಟ್ಟೆ. ಅವಳೇ ನ್ಯಾಯ ಕೇಳಕ್ ಬಂದಿದ್ಲು. ಏನು ಎಂತು ಅದು ಇದು ಅನ್ಕೊಂಡು ಏನೇನೋ. ಅಯ್ಯೋ ಸುಮ್ಕಿರು, ನಾವು ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿರ್ತಾನೆ ಮಾಡಿದ್ರು ಅಂತ ನೆನ್ಸ್ಕೊಂಡಾರ. ಸುಮ್ಮನೆ ನಮಗೂ ಬುದ್ಧಿಲ್ದಾಟ ಅಷ್ಟೇ, ಎಲ್ಲ ನಮ್ದು ತಮ್ಮದು ಅಂತ ನಾವು ಹಂಗೆ ಹಚ್ಕೊಳ್ಳೋದು ಅಷ್ಟೇ ಕಂಡು ಮಾಡು.
ಯಾಕೆ ಏನಾಯ್ತು? ಏನಂತೆ ಏನಂತೆ?
ನ್ಯಾಯ ಕೇಳಕ್ ಬಂದವಳೆ. ಅದೇ ಅತ್ತೆ ಅದೇನೋ ಸುದ್ದಿ ಮಾತಾಡ್ತಿತ್ತಲ್ಲ, ಅದಕ್ಕೆ ಯಾಕೆ ಹಿಂಗೆ ಮಾತಾಡಿರಿ ಅಂದಲ್ಲ, ಅದನ್ನೇನೋ ಹೇಳಿತೇನೋ, ಅದನ್ನ ಏನು ಎಂತು ಅದು ಇದು ಅನ್ಕೊಂಡು ಬಂದಿದ್ಲು. ಅದಕ್ಕೆ ನಿನ್ಗೆ ಯಾಕೆ ಮನೆ ಸುದ್ದಿ ಸುಮ್ಮನೆ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ದೆ. ಭಾಳ ಬದಲಾಗ್ಬಿಟ್ಟಳಕನ್ನ ಆಕಿ ಆ ಸುದ್ದಿ ಮೊದ್ಲಾಗಲ್ಲ ಕತೆ.
ಅಯ್ಯೋ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು, ಅದನ್ನೇ ಕಟ್ಕೊಂಡು ಕೂತ್ಕೊಬೇಡ ನೀನು. ಈಗ ಏನೀಗ ಯಾಕಂತೆ ಹೂವು ಹಾಕಂಗಣಳು?
ಇನ್ನೇನು ಹೊಸ ಗಿಸ ಮೇಯ್ಸಕ್ ಹೋಗಿಲ್ಲ ಅಂತ ಆಡೋದು. ನೀ ನೋಡ್ರಿ ಇಲ್ಲಿ, ನೀನು ಇಲ್ಲಿ ಭಂಗ ಮಾಡಕ್ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ, ಇಲ್ಲಿ ತೊಳೆಯೋರು ಬೆಳಗೋರೇನು ಅಂತ ನೀನ್ ತಲೆ ತಿಂತೀಯೇ. ಅವ್ರು ನೋಡ್ರಿ ಅವ್ರಂಗಂತಾರೆ. ಎತ್ತಾಗೆ ಅಂತ ಸಾಯ ನಾನು, ಹಾ ಎತ್ತಾಗೆ ಅಂತ ಸಾಯ್ಬೇಕು ಹೇಳು ಮತ್ತೆ.
ಏ ಮಾಡು ಬಂಗವ, ಅವ್ವ ಆಡ್ತಾಳೆ ಅಂತ ನೀನು ಆಡಿವೆ. ಅಲ್ಲ, ಹಸ ಮೇಯ್ಸ್ಕೊಂಡು ಕೂತ್ಕೊಬಿಟ್ರೆ ಇಲ್ಲಿ ಸಂಘದಲ್ಲಿ ದುಡ್ಡು ಎತ್ಕೊಂಡು ಹೋಟ್ಲು ಮಾಡ್ಕೊಬಿಟ್ಟು ನಾವು ಹಸ ಮೇಯ್ಸ್ಕೊಂಡು ಕೂತ್ಕೊಬಿಟ್ರೆ ಕೊಟ್ಟಾಳಂತ ಚೀಟಿ ಕಟ್ಟಕ್ಕೆ. ಒಳ್ಳೆ ಚೆನ್ನಾಗಿ ಆಡ್ತಾಳೆ ಬಿಡು ಅವನುವೆ.
ಅದಕ್ಕೆ ಹೆಂಗ್ ಮನೇಲಿ ಹಂಗೆ ಕಿತಾಪತಿ ತೆಗ್ದಿರೋದು? ಮಾವರು ಹೋಯ್ತಾರ ಅಂತ ಮೇಯ್ಸಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಯ್ತದಲ್ಲ, ಅವತ್ತಿಂದ ಒಂದೇ ಸಮ ಮೇಯಿಸ್ತದೆ. ಒಂದ್ ದಿವಸ ಏನಾರು ಮನೆ ತಗ ಉಳ್ಕೊಬಿಟ್ರೆ ಹಂಗೆ ಕಿತಾಪತಿ ಉತ್ಪತ್ತಿ ಮಾಡೋದು ಏನೇನೋ. ಸುಮ್ಮನೆ ಮಾರಕ ಕೇಳಿ ತಗೆ.
ಏ ನಾನೇ ಕೇಳನೆ ಮಾರಾಕ್ತಾಳೆ ಹಾಕು, ಯಾರುವೇ ಹೋಗ್ದಾರೆ. ಈಗೇನೋ ಏನು ಅದರಿಂದ ಏನು ಹಾಂ ಏನು ಹೋಟ್ಲು ಮಡಗಿದ್ದೀರಿ ಅಂದ್ಬಿಟ್ಟು ಹಾಲ ಕರ್ಕೊಂಡೋಗ್ಬಿಟ್ಟು ತಗೊಂಡು ಟೀ ಕಾಯಿ ಪಿ ಕಾಯ್ಸ ಕಾಯ್ಸ ತಗೊಂಡೋಗಿ ಅಂತ ಅಂತಿದ್ದದ. ಡೈರಿಗೆ ಹಾಕತ್ತಾಳೆ ಮಿಕ್ಕಿದ್ದ ಅರ್ಧ ಲೀಟ್ರ್ ಮನೆ ಮಾಡ್ಬಿಟ್ಟು.
ಅವ್ರು ಮಾಡೋದು ಕಂಡು ಬರೋಕಿಲ್ಲ, ನಾವು ಹೇಳೋದೇ ಕಂಡು ಬರೋದು. ಏನಾರು ಮಾಡ್ಕೊಳ್ಳಾಕು.
ಅಪ್ಪನು ಬೈತಿತ್ತು.
ಇನ್ನೇನು ಮಾವನ್ಗೂ ಅದಕ್ಕಪ್ಪ ಊನ್ ಹೊಡ್ದಂತಲ್ಲ, ಮಾವ ಏನೋ ಹೊಡಿತಂತೆ ನಿನ್ನೆ ದಿವಸ ಕ್ಯಾಪಲ್ಕೆ, ಅದಕ್ಕೆ ಯಾಕೆ ಊನ್ ಹೊಡ್ದೆ ಅಂದ್ಬಿಟ್ಟು ಕೇಳ್ತಿದ್ಲು.
ಸರಿ ಬಿಡು, ಅಪ್ಪ ಯಾಕೆ ಹೊಡಿತಂತೆ?
ಅಯ್ಯೋ ಕೈಲಿ ಬೈಲಿ ಅಂತ ಮಾತಾಡಿದ್ರೆ ನಿಮಗೆ ಮಾತಾಡ್ಸ್ಕೊಂಡಿರ ಹಂಗೆ ತಾನೇ. ಅದಕ್ಕೆಲ್ಲ ಹಂಗೆ ಹೊಡಿತಂತೆ ಮಾವ. ನಾನು ಬೋದೆ ಮಾವನ್ಗೆ ಹಂಗೆಲ್ಲ ಕೈ ಮಾಡ್ಬಿಡ್ದು, ಈ ವಯಸ್ಸಲ್ಲಿ ಇವೆಲ್ಲ ಬೇಕ ಮಾವ ನಿಮಗೆ ಗೊತ್ತಾಯ್ಕಿಲ್ವ ಅಂದ್ಬಿಟ್ಟು ಹಂಗಂದೆ. ಏನು ಮಾಡೋದು ಹೇಳಿ ಮತ್ತೆ ನೀವೇ.
ಎಲ್ಲ ಅಪ್ಪನಿಗೂ ಕೇಡ್ ಬಂದದೆ ಕತ್ತ ಹಾಕು, ಸುಮ್ಮನೆ ಇರ್ದಾರೆ ಬಿಟ್ಟು ಅವೆಲ್ಲ ಯಾಕೆ ಯಾವ ಥರ?
ಅಯ್ಯೋ ಕಾಣೆ ಕಣಪ್ಪ, ಒಳ್ಳೆ ನಮ್ಮನ್ನೊಳ್ಳೆ ನೆಮ್ಮದಿ ಕೊಡಕ್ಕಿಲ್ಲ. ಅಲ್ಲ ಅವ್ರವ್ರು ಮಾಡ್ಕೊಬಿಟ್ಟು ನಮ್ಮ ತಲೆ ಮೇಲೆ ತಂದು ಮಾಡ್ತಾರಲ್ಲ ಯಾಕೆ? ಎಲ್ಲಕ್ಕೂ ಏನು ಪುಕ್ಸಟೆ ಇದ್ದಾವ ದೂರ ಹೊತ್ಕೊಳಕ್ಕೆ? ಅಲ್ಲ ನಮ್ಮ ಅವ್ವ ಏನು ಉಣ್ಬಾರ್ದು ಉಣ್ಕೊಬೇತಿತ್ತ ಏನೊಳ್ಳೆ ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಹಿಂಗೆ ನಡ್ಸಕ್ಕೆ ಹೋಗಿದ್ದೆ ನಾನು. ಕಾಮ್ಲಿ ಕುಟೆ ನಿಮ್ಮ ಅವ್ವ ಅಂತಿತ್ತಂತಲ್ಲ ಸರಿಯಾ?
ಏನಂತ ಏನಂದಿದಂತೆ?
ನಾನು ನಮ್ಮ ಅವ್ವ ಬಂದಾಗ ನಮ್ಮ ಅವ್ವನಿಗೆ ಚೆಕ್ ಮಾಡಾಕ್ಬಿಟ್ಟು ಅವ್ರಿಗೆ ಹಾಕೊಂಡೆ ಇಲ್ವಂತೆ. ನೀವು ಎಲ್ಲ ಜೊತೆಲಿ ಕುತ್ಕೊಂಡು ಉಂಟಿತ್ತಿಲ್ವಾ, ಅವ್ರಿಗೂ ಹಾಕೊಂಡೆ ಇಲ್ವಾ? ಅವ್ರು ಅವ್ನ ಮಾತ್ರ ಕಣ್ಕಂಡಾಗಿರೋ ಹಾಕ್ಬಿಟ್ಟು ನನಗೆ ಮೂಳೆ ಚಕ್ಲ ಹಾಕಿದ್ಲು ಅಂತ ಹೇಳ್ತಾ ಕುಂತಿತ್ತಂತೆ ತಣ್ಣೆ ಹೊಲದಲ್ಲಿ, ಗೊತ್ತಾ? ಈ ಬುದ್ಧಿ ಎಲ್ಲ ಕಲಿಬೋದ ನಿಮ್ಮವ್ವ?
ಏನು ಅನ್ಕೊಳಕಿಲ್ಲ ಅವರು? ನೋಡು, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಲಂತೆ ಅಂತ ಅನ್ಕೊಳಕಿಲ್ವಾ? ಕಂಡಿದಾರ ಅವರು, ಹೇಳೋದ್ ನಂಬ್ಕೋತಾರೆ. ಈಗ ಆದ್ರೆ ಚಂದವ ಹೇಳಿ, ನನಗಂತೂ ತಲೆ ಕೆಟ್ಟದಂಗಾಗದೆ. ಅದಕ್ಕೆ ತೀರ್ಮಾನ ಮಾಡ್ಕೊಂಡಿನಿ. ಇನ್ನೇನೋ ಬಾಡೇಸು ಗಿಡಸು ಮಾಡಿದ್ರೆ ತಪ್ಪಲಿನ ತಗೊಂಡೋಗಿ ಮುಂದಕ್ಕೆ ಮಾಡ್ತೀನಿ, ಇಕ್ಕ ಉಂಡಿ ಅದೆಷ್ಟು ಬೇಗ ಹಾಕೊಂಡು ತಿನ್ಲಂತೆ. ಇದೊಳ್ಳೆ ಸರಿ ಆಯ್ತು, ಒಳ್ಳೆ ನೆಮ್ಮದಿ ಕೊಡಕ್ವಲ್ಲ ನಮಗೆ. ಸಾಕಾಗ್ಬೇಕಾಗಿ ಅನ್ಬಿಡ್ಲು ಸಾಕಾದ್ರೂ ನೆಮ್ಮದಿ ಅನ್ನೋದಿಲ್ಲ. ನಿಮ್ಮ ಅವ್ವ ನೋಡಿದ್ರೆ ಹೊಸ ಮೇಸು ಅನ್ನೋದು, ನೀ ನೋಡಿದ್ರೆ ಇಲ್ಲಿ ಅಂಗಡಿ ಪಾತ್ರೆ ತೊಳಿಬೇಕು ಅನ್ನೋದು. ಹೆಂಗ್ ಮಾಡ್ಬೇಕು ನಾನು? ಹೆಂಗ್ ಮಾಡ್ಬೇಕು ಹೇಳು?
ಅವು ಅದು ನಿಂತ್ಕೊಬಿಡು, ಸಗಿ ಮೇಯಿಸ್ಕೊಂಡು ಇಲ್ಲಿ ಮಾಡೋರು ಯಾರಂತೆ? ಎಲೆ ಮಾರಕ್ಕೂರು ಮಾರಾಕ್ತಾಳೆ, ಸುಮ್ಮ ಕೂತ್ಕೊ ನೀನು. ಓ, ಇದೊಳ್ಳೆ ಸರಿ ಕಣ್ಲೆ ನಿಂದುವೆ.
ಅಯ್ಯೋ ಕಾಣಕಂತ ಹೋಗಪ್ಪ. ಅವಳು ಬೇರೆ ಎಸದಿ ಊದ್ಕೊ ಹೋದ್ಲು, ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಮಾತಾಡ್ಕೊಂಡು ಅವಳು ಬೇಜಾರು ಮಾಡ್ಬಿಟ್ಟು ಹೋದ್ಲು. ಯಾರಿಗೆ ಅಂತ ಹೇಳೋದು? ನಾವು ಏನು ಮಾಡೋದು ತಪ್ಪೆಯ? ಅಲ್ಲ, ನಮ್ಮ ಅವ್ವ ಏನು ಉಣ್ಬಾರ್ದು ಉಣ್ಕತ್ತಿತ್ತ, ಹಂಗೆ ಮಾತಾಡ್ಸ್ ಕಳ್ಸೋಳ ನಿಮ್ಮವ್ವ.
ಅಯ್ಯೋ ಸುಮ್ಮನಿರು, ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅವಳೆ ನೀವು ಒತ್ಲೋಳ ಯಾವತ್ತೂ ಹಂಗೆ ಆಡೋದು. ಅವನ ಬುದ್ಧಿ ನಿನ್ಗೆ ಗೊತ್ತಿಲ್ವಾ? ಸುಮ್ಮನೆ ಇರೋದು ಕಲಿ ನೀನು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಹಂಗಾರ ಕಣ್ಮರೆಯ ನಾನು ಹೇಳೋದೊಂದು ಅಲ್ಲ, ಅವ್ರಿಗೆ ನಮ್ಮ ಅವ್ವ ನೀನು ಎಲ್ಲಿ ಓದೋದು? ಹೇಳೊಬ್ಳು ಮಗಳು ನಾನು. ಇನ್ನು ನನ್ನ ತಮ್ಮದಿರೇನು ಕರ್ದಿ ಭಾವನಿಸ್ತಾ ಇದ್ದಾರ? ಹಾಂ, ಕರ್ದು ಭಾವನಿಸ್ತಾ ಇದಾರ ಹೇಳು? ಅವರೆಲ್ಲ ನೋಡ್ಕೊಂಡಿದ್ರೆ ನಮ್ಮ ಅವ್ವನ್ ಯಾಕೆ ಈ ಥರ ಶಿಕ್ಷೆ ಆಯ್ತಿತ್ತು? ಏನೋ ಮಗಳು ಮನೆ, ಅಯ್ಯೋ ಇನ್ನು ಯಾರಿದಾರ ನಮ್ಗೆ ಬರ್ತದಿಲ್ಲ ನೋಡಕ್ಕೆ. ಅದಕ್ಕೆ ನಿಮ್ಮ ಅವ್ವ ಈ ಬುದ್ಧಿ ಕಲ್ತ್ರ ಚಂದ್ವಾ? ನಮ್ಮ ಅವ್ವನ ಬರೋಕೆ ಹಾಕಿಲ್ಲ, ನಮ್ಮ ಅವ್ವನ ಮಕ ಕಂಡ್ರೆ ಹಾಕಿಲ್ಲ. ಹಿಂಗಾದ್ರೆ ಏನು ಸರಿ? ಏನೋ ಸಾವಿತ್ರ ಕುಟ್ಟೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾ ಕುಂತಿತ್ತು, ನನಗೆ ಬೇಜಾರು ಹಾಕಿಲ್ವಾ? ಅದಕ್ಕೆ ಯಾಕೆ ಅವ್ರು ಸುದ್ದಿ ಮಾತಾಡ್ರಿ, ಹಿಂದೆ ಮುಂದೆ ಮಾತಾಡ್ತಿರಲ್ಲ, ನಿಮ್ಮ ಮನ ಬರೋದಿಲ್ವಾ ಅಂತ ಅಂದೆ. ನೇರವಾಗಿ ಮಾತಾಡ್ಲೇನು? ಅದೇನು ಮಾತಾಡ್ಬೇಕು ಹಿಂದೆ ಮುಂದೆ ಏನು ಮಾತು? ಹಾಂ.
ಅಯ್ಯೋ ಅಭ್ಯಾಸ ಆದಂಗೆ ಆಗದೆ ಸುಮ್ಕಿರೋಳು. ಅವಳು ಬೊಗ್ಳಿ ಬೊಗ್ಳಿ ಅಭ್ಯಾಸ, ಸುಮ್ಕಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಇವಳು ಯಾಸೋದು ಯಾಕೆ ಕೂತ್ಕೊ ಹೋದ್ಲು ಸರಿ, ಅವನ ಬುದ್ಧಿ ಗೊತ್ತಿಲ್ವ ಇವಳಿಗೆ?
ಅವಳು ಭಾಳ ಬದಲಾಗ್ಬಿಟ್ಟಾಳೆ ಬಿಡಿ, ಮೊದ್ಲಂಗಲ್ಲ. ಮೊದ್ಲೆಲ್ಲವ ಅವ್ರು ಏನೋ ತಪ್ಪು ಮಾಡಿದ್ರೆ ಅವಳಿಗೆ ಬೋಧಿ ಬುದ್ಧಿ ಬಿಟ್ಟೋಗಳು. ಈಗ ಅವ್ರು ಮಾಡಿದ್ರೆ ಸರಿ ಅನ್ನಂಗೆ ಆಡ್ತಾಳೆ.
ಏನಾರು ಮಾಡ್ಕೊಳ್ಳಿ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಮನೇಲಿ ಇಲ್ದೋ ಜಗಳ ಅದು ಇದು ಅಂತ ಉತ್ಪತ್ತಿ ಮಾಡ್ಕೊಳ್ಳೋದೆಲ್ಲ. ನೆನ್ನೆ ದಿವಸ ಈ ಮಾದೇವ್ರ ಮಾವ ಬಂದಿತ್ತ, ಅದೇ ಪತ್ರ ಕೊಟ್ಬಿಟ್ಟೋಯ್ತು, ಹೆಸ್ರು ಬರ್ಸಿದಾರಂತೆ ಆಸ್ತಿನೂ ಅದೇನೋ ಆಫೀಸ್ನೂ ಮನೆನೂ ಅಂತ ಅನ್ನಿಲ್ವಾ?
ಹ್ಞೂ.
ಅದಕ್ಕೆ ಮಾದೇವ ಹೇಳಿ, ಮಾದೇವ ಪಾಪ ನಾನು ಇದ್ದೆ, ಅದಕ್ಕೇನು ಇತ್ತು. ಅವು ಅಜ್ಜಿ ಕರೀರಿ ಅಜ್ಜಿ ಕರೀರಿ ಫೋನ್ ಮಾಡೋದ ಅಂತ ಅಂದ್ನ. ಅವ್ರು ಬೇರೆ ಅರ್ಜೆಂಟು ಹೋಗ್ಬೇಕು, ಅದೆಲ್ಲೋ ಸಿಂಗಾಪುರ್ಗೆ ಹೋಗ್ಬೇಕು ಅರ್ಜೆಂಟು, ನಾವು ಹೊರಡ್ಲೇಬೇಕೀಗ ಅಂತಂದರು. ಅದಕ್ಕೆ ಇಸ್ಕೊಪ್ಪ ಆಯಿತು ಪಾಪ ಅವ್ರಿಗೂ ಹೋಗ್ಬೇಕು ಅಂತವ್ರಲ್ಲ ಅಂದ್ಬಿಟ್ಟು ದೊಡ್ಡವನು ನಾನು ಹೇಳ್ಬಿಟ್ಟು ಇಸ್ಕೊಟ್ವಾ. ಈಗ ಅವ್ನ ಕುಟ್ಲು ಮಾತಾಡ್ತಾ ಇಲ್ವಂತೆ, ಅವ್ನ ಕುಟ್ಲು ಹೋಗ್ತಾರೆ ಜಗಳವಂತೆ. ನಮ್ಮವ್ವ ಯಾಕೆ ಹಂಗಾಡೋಳು ಹಂಗೆ? ಅಯ್ಯ ಬುದ್ಧಿಲ್ದ ಆಟ ಆಡ್ತಾಳೆ, ಸುಮ್ಮ ತಂದಾಕ್ತಿತ್ತಾನೆ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರೋಕ್ಕಾಯ್ಕಿಲ್ವಾ? ಒಳ್ಳೆ ಅತಿಯಾಗ ಆಡ್ತಾಳೆ ಕಣ್ ಹೇಳೋ ಹೂವ.
ಕಾಣೆ ಕಣಪ್ಪ ಕಾಣೆ, ನಿಮ್ಗೆ ಚಂದ ಅನ್ಸ್ಬೋದು ಅಷ್ಟೇ. ಅಲ್ಲ, ಎಸೋದಿನವೇ ಅವ್ನು ಪರವಿಸ್ಕೊಂಬತ್ತಾಳಲ್ಲ, ಸರಿ ಯಾವುದು ತಪ್ಪು ಯಾವುದು ಅಂತ ಯತ್ನೆ ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ತಾನು ಮಾತಾಡ್ಬೇಕು. ಸುಮ್ಮನೆ ಮಾತಾಡೋ ಚಂದವಂಗೆ.
ಅಯ್ಯೋ ಸುಮ್ಕಿರು, ಆ ಬಡ್ಡೆದ ಕುಟೆ ಯಾರು ಹೇಳೋರು? ನಾನು ಹೇಳ್ತೀನಿ ಸುಮ್ಕಿರವ, ಮನೇಲಿ ನಗ್ ನಗಿತಾ ಇರು, ಉಣ್ಕೊಂಡು ತಿನ್ಕೊಂಡು ನಿನ್ಗೆ ಏನು ಅರೆ ಬಂದಿರೋದು? ಈಗ ಮೊದ್ಲಾರೆ ಹತ್ತತ್ತೀನಿ ಇತ್ತತ್ತೀನಿ ಅಂತ ಜೀವ ತೆಗಿಯೋಳು, ತತ್ತೀನಿ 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 ಅಂತ ಹೇಳಿ ಹೇಳಿ ಹುಚ್ಚು ಬರ್ಸೋಳು. ಈಗ ಅವಳ ಕೈಲಿ ಏನು ತರ್ಸ್ಕತೇನೂ ಇಲ್ಲ. ಅಚ್ಚುಕಟ್ಟಾಗಿ ಹೆಂಗೋ ಉಣ್ಕೊಂಡು ತಿನ್ಕೊಂಡಿರಲಿ ಅಂದರೆ ಇರೋಕ್ಕೆ ಒಳ್ಳಲ್ಲ ಹೂವ. ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದಾಳೆ ಹಿಂಗೆ?
ಸರಿ, ಅವ್ವ ಏನಾರು ಮಾತಾಡ್ಕೊಳ್ಳಿ, ನಿಮ್ಮ ಅವ್ವ ಹೆಂಗೋಯ್ತು ಇರೋದು? ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಒಂಥವು ಇರತ್ತವು. ಹಾಂ, ಬರಬೇಕು, ಮಗಳು ಮನೇಲಿ ಇರ್ತೀನಿ ಅನ್ಕೊಂಡು ಇರಬೇಕು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಅದ.
ಸರಿ ಕಣ್ಬಿಡು, ಎಕ್ಕಡದಲ್ಲಿ ಹೊಡೆದ್ರು ನಿಮ್ಮ ಅವ್ವ, ಅಯ್ಯೋ, ಎಕ್ಕಡದಲ್ಲಿ ಹೊಡ್ಸ್ಕೊಂಡು ನಮ್ಮ ಅವ್ವ ಇರ್ಬೇಕಾಗಿತ್ತಾ? ಸುಮ್ಕಿರಿ, ಅಷ್ಟೋ ಇಷ್ಟೋ ಭಗವಂತ ಕೊಟ್ಟಿರೋದು ಇಲ್ವಾ? ಏನು ಅಂಥದ್ದು ಏನು ಬಂದಿರೋದು ನಿಮ್ಮ ಅವ್ವ ಅಂದಂಗೆಲ್ಲ ಅನ್ಸ್ಕೊಂಡು ಬೋದಾಗೆಲ್ಲ ಬಯಸ್ಕೊಂಡಿರಕ್ಕೆ? ಹಾಂ, ಅಂತಾನೆ ಬಂದಿರೋದು ಏನು ಹೇಳು? ಸುಮ್ ಕೂತ್ಕೋ.
ಹಂಗಾರೆ ಅವಳು ಮುನ್ಸ್ ಕಟ್ಕೊಂಡು ಹೋದ್ಲೋನು.
ಓದ್ಲು ಓದ್ಲು ಕಣಪ್ಪ ನಿನ್ ತಂಗಿ, ಓದು ಮುನ್ಸ್ ಕಟ್ಕೊಂಡು ಓದ್ಲು ಕಣ ಹೋಗು.
ಬುದ್ಧಿಲ್ಲ ಆಟ ಅಷ್ಟೇಯ, ಏನಾರು ಮಾಡ್ಕೊಳ್ಳಿ ಸುಮ್ಕಿರು. ನಮಗೂ ಹೇಳಿ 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 ಬೆಪ್ಪದಂಗೆ ಆಗದೆ. ಏನಾರು ಮಾಡ್ಕೊಳ್ಳಿ, ಹೊಸ ದಿವಸ ಯಾಕೋ ಕ್ವಾಪ್ತಲ್ಲ ಅವಳೆ ಹೂವ. ಸುಮ್ಮನೆ ಇದ್ಬಿಡಿ, ನಿಮ್ಮ ನಿಮ್ಮ ಪಾಡಗ್ ನೀವು ಏನು ಮಾತಾಡ್ಸೋಕೆ ಹೋಗ್ಬೇಡಿ, ಅವಳಿಗೊಂಥರ ಹುಚ್ಚು ಬಂದಂಗೆ.
ಅಯ್ಯೋ ನಾನ್ಯಾಕಪ್ಪ, ನಾನ್ಯಾಕೆ ಮಾತಾಡಕ್ ಹೋಗನೆ? ನಂಗೆ ಹುಚ್ಚ ಮೇಲ್ ಬಿದ್ದು ಜಗಳ ಮಾಡ್ಕೊಂಡು ಹೋಗಕ್ಕೆ? ನಮ್ಮ ಸುದ್ದಿ ಬಂದಾಗ ನಮಗೂ ಮುನ್ಸದೆ, ನಮಗೂ ಬೇಜಾರಾಯ್ತದೆ, ಅಮ್ಮ ಇಂತಿನ್ಕ ಮಾತಾಡ್ಬೇಕಾಯ್ತದೆ ಅಂತ ಮಾತುಗಳೆಲ್ಲ ಏನು ಚಂದ? ಎಲ್ಲಾರು ಅವ್ರ ಬುದ್ಧಿ ಹೇಳ್ಕೊಂಡು ಇಸ್ಕೋಬೇಕು. ಈ ಥರ ಆಡಿದ್ರೆ ಚಂದವ ಹೇಳಿ ನೀವೇ? ಎಲ್ಲಾರು ಹಿರೀಕರಾಗಿ ನಮಗೆ ಬುದ್ಧಿ ಹೇಳ್ಕೊಡ್ಬೇಕು, ನಮ್ಮ ಕೈಲಿ ಬುದ್ಧಿ ಹೇಳ್ಸ್ಕೊಳ್ಳೋ ಬುದ್ಧಿ ಚಂದವ ಅವ್ರದ್ದು.
ಸರಿ ಆಯಿತು, ಸುಮ್ಮನಿರ್ಲೆ. ಈಗ ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದು, ಸುಮ್ಕಿರತ್ತಾಗೆ. ನನಗೂ ಹೇಳಿ ಹೇಳಿ ಸಾಕಾಯ್ತದೆ. ಒಂಚೂರಾರೆ ಸಟ್ಟಿಗಾರೆ ತಿಳುವಳಿಕೆ ಅನ್ನೋದು ಇರಬೇಕು ಮನ್ಸನ್ಗೆ. ಎಷ್ಟು ಹೇಳಿದ್ರು ಕೇಳೋಕಿಲ್ಲ, ನಾನು ಏನು ಮಾಡಾನೆ? ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ನನಗೆ ಗೊತ್ತಿಲ್ಲ ನೀನೇನು ಅಂತ, ಸುಮ್ಮನಿರು ಆಯಿತು.
ಅಯ್ಯೋ ಕಾಣಕನಪ್ಪ ಏನು ಗೊತ್ತೋ ಏನು ಬಿಡ್ತೋ ಗೊತ್ತಿಲ್ಲ. ಏನು ಮಾಡೋ ತಪ್ಪು, ಏನು ಮಾಡೋ ತಪ್ಪು, ನಿಂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ನಿಮ್ಮ ತಾವು ಏನು ಮಾಡಂಗಿಲ್ಲ.
ಅವಳು ಆಗ್ಲಿಂದನೂ ಅಭ್ಯಾಸ ಆಗೋಗಳೇ, ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ. ನೀನು ಅದಕ್ಕೆ ಸಪ್ಪ ಕೂತಿದೀಯಾ? ಎದ್ ನಡಿ, ಅದೇನು ನೋಡೋಗು, ಹೋಗು, ಒಂದು ನಾಲ್ಕು ಈರುಳ್ಳಿ ಉತ್ತರಿಸ್ಕೊ, ಯಾರು ಬತ್ತಾರೆ ಬೋಂಡ ಗಿಂಡ ಹಾಕೊಡ್ತೀನಿ.
ನಡೀರಿ, ಕುಯ್ ಕೊಟ್ಟರು ಬಿರ್ಬಿರು ತಟ ತಟ್ಟು ಮಾಡಿವ್ರಂತೆ.
ಸರಿ ಬಾ, ಎಲ್ಲನೂ ಉತ್ತರಿಸ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.